ಡೀಲ್ ವೇಳೆ ಲೋಕಾಯುಕ್ತ ದಾಳಿ, ಸಿಎಂ ಚಿನ್ನದ ಪದಕಕ್ಕೆ ಆಯ್ಕೆಯಾದ ಇನ್ಸ್ಪೆಕ್ಟರ್ ಕುಮಾರ್ ಪರಾರಿ. ಹೌದು, ಸಿಎಂ ಚಿನ್ನದ ಪದಕಕ್ಕೆ ಆಯ್ಕೆಯಾದ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಲೋಕಾಯುಕ್ತ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಲೋಕಾಯುಕ್ತ ಬಂಧನ ಭೀತಿಯಲ್ಲಿ ಅನ್ನಪೂರ್ಣೇಶ್ವರಿ ನಗರ ಠಾಣೆ ಪೊಲೀಸ್ ಇನ್ಸ್ಪೆಕ್ಟರ್ ಕುಮಾರ್ ಪರಾರಿಯಾಗಿದ್ದಾರೆ. ಗುತ್ತಿಗೆದಾರ ಚೆನ್ನೇಗೌಡ ಹಾಗೂ ಕುಟುಂಬಕ್ಕೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಇನ್ಸ್ಪೆಕ್ಟರ್ ಕುಮಾರ್ನಿಂದ ಕಿರುಕುಳ ಆರೋಪ ಕೇಳಿಬಂದಿದ್ದವು. ಇನ್ನು ಸುಳ್ಳು ಕೇಸ್ ಹಾಕಿ ಚೆನ್ನೇಗೌಡರ ನಾಲ್ಕು ಕೋಟಿ ರೂಪಾಯಿ ಮೌಲ್ಯದ ಮನೆಯನ್ನು ಹೇಳಿದವರಿಗೆ ಕಡಿಮೆ ಮೊತ್ತಕ್ಕೆ ನೋಂದಣಿ ಮಾಡಿಕೊಡುವಂತೆ ಇನ್ಸ್ಪೆಕ್ಟರ್ ಕಿರುಕುಳ ಕೊಟ್ಟಿದ್ದಾರೆಂಬ ಆರೋಪ ಕೇಳಿಬಂದಿತ್ತು. ಚೆನ್ನೇಗೌಡ ಪತ್ನಿ ಸರ್ಕಾರಿ ಉದ್ಯೋಗದಲ್ಲಿದ್ದು ಇವರಿಗೂ ಇನ್ಸ್ಪೆಕ್ಟರ್ ಕುಮಾರ್ ಕಿರುಕುಳ ಕೊಟ್ಟಿದ್ದಾರೆ. ಇನ್ನು ಈ ಹಿಂದೆ ದಾಖಲಾಗಿದ್ದ ಕೇಸೊಂದನ್ನು ಬಿ ರಿಪೋರ್ಟ್ ಹಾಕ್ತೀನಿ, ಮನೆಯನ್ನ ಬರೆದು ಕೊಡಿ ಅಂತ ಕಿರುಕುಳ ಕೊಟ್ಟಿದ್ರು. ಚೆನ್ನೇಗೌಡ ಮನೆಗೆ ಕೆಲ ಪುಂಡರನ್ನ ನುಗ್ಗಿಸಿ ದಾಂಧಲೆ ಕೂಡ ಮಾಡಿಸಿದ್ರು. ಈ ವೇಳೆ ವಿಡಿಯೋವನ್ನ ಚೆನ್ನೇಗೌಡ ಮಾಡಿಕೊಂಡಿದ್ರು. ಹಾಗಾಗಿ ಅವರ ದೂರಿನ ಆಧಾರದ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿದ್ರು. ಈಗ ಇನ್ಸ್ಪೆಕ್ಟರ್ ಕುಮಾರ್ ಪರಾರಿಯಾಗಿದ್ದಾರೆ. ಅವರಿಗೆ ಲೋಕಾಯುಕ್ತ ಅಧಿಕಾರಿಗಳು ಬಲೆ ಬೀಸಿದ್ದಾರೆ.
ಹದಿನೆಂಟನೇ ತಾರೀಕು ಸಮಯ ಮೂರು ಗಂಟೆ ಇಪ್ಪತ್ತೈದು ನಿಮಿಷದಲ್ಲಿ ನಮ್ಮ ಮನೆಯನ್ನು ನೋಡಬೇಕು ಅಂತ ಒಬ್ಬರು ಬಂದು ಇಬ್ಬರು ಹುಡುಗರ ಹೆಸರಿನಲ್ಲಿ ಇಲ್ಲಿ ಪಕ್ಕದಲ್ಲಿ ಬ್ರೀಜಾ ಕಾರ್ ನಿಂತಿದೆ. ಆ ಕಾರ್ನಲ್ಲಿ ಬಂದಂಥವ್ರು ಇಬ್ಬರು, ಒಬ್ಬ ವ್ಯಕ್ತಿ ಜೊತೆಗೆ ಇಬ್ಬರು ಹುಡುಗರು ಕರ್ಕೊಬಂದು ಮನೆ ನೋಡೋಕ್ಕೆ ಅಂತ ಹೋದರು. ಮನೆಯಿಂದ ಹೊರಗಡೆ ಬರ್ತಾ ಇಲ್ಲ ಕಳೆದ ಅರ್ಧ ಗಂಟೆಯಿಂದ. ಬನ್ನಿ ಹೊರಗಡೆ ಅಂದ್ರು ಬರಕ್ಕೆ ತಯಾರಿಲ್ಲ. ಇದರ ಉದ್ದೇಶ ಏನೋ ಇದೆ, ಅವರ ಕಾರು ಇಲ್ಲಿ ಪಕ್ಕದಲ್ಲಿ ನಿಂತಿದೆ. ಈ ಈ ಕಾರ್ ನಂಬರಲ್ಲಿ ಬಂದಿದ್ದಾರೆ.
ಅಲ್ಲಲ್ಲ, ಇವ್ನು ಯಾಕೆ ಫಸ್ಟ್? ಅಲ್ಲಲ್ಲ, ಸಮಸ್ಯೆ ಮನೆಯವ್ರು ನೋಡಕ್ ಬಂದ ಒಳಕ್ಕೆ ಬರಬೇಕು.
ಮನೆ ನೋಡಕ್ಕೆ ಅಂತ ಬಂದು ಒಳಗಡೆ ಸೇರ್ಕೊಂಡವ್ ನೋಡಿ. ನಿಮ್ಮ ಎದುರುಗಡೆ ನೋಡಿ ಹೆಂಗ್ ಸೇರ್ಕೊಂಡವ್ನೆ.
ಗಾಡಿ ನಂಬರ್ ಹಿಂದೆ ಫ್ರಂಟ್.
ಯಾರೋ ಬಂದ್ರು, ಇವಾಗ ನೀವು ಬಂದಾಗ ನೋಡ್ತಾ.